ಹಾಯ್, ಹಲೋ, ನಮಸ್ಕಾರ. Badukinakate ಸ್ವಾಗತ ಸುಸ್ವಾಗತ. ಇವತ್ತಿನ ಮೇನ್ ಟಾಪಿಕ್ ಬಂದುಬಿಟ್ಟು ಇವತ್ತಿನ ಏನು ಹೇಳ್ತಾ ಇದ್ದೀನಿ ಅಂತಂದರೆ ನಮ್ಮ ಮನೆ ದೇವ್ರದ್ದು ಹೇಳ್ತಾ ಇದ್ದೀನಿ. ಯಾವ ಪೂಜೆ ಹವನ ಹೋಮ ಮಾಡಿದರೂ ಕೂಡ, ಯಾವುದೇ ವ್ರತ ಮಾಡಿದರೂ ಕೂಡ ಮನೆ ದೇವ್ರನ್ನ ಮರೆಯೋದಕ್ಕೆ ಹೋಗಬೇಡಿ. ನಮ್ಮ ಮನೆ ದೇವರು ನೀವೇನಾದರೂ ಲವ್ ಮ್ಯಾರೇಜ್ ಆಗಿದ್ದರೆ, ಓಡಿ ಹೋಗಿ ಮದುವೆ ಆಗಿದ್ದರೆ, ಮನೆ ದೇವರು ಗೊತ್ತಿಲ್ಲ ಅಂತಂದರೆ ಗಂಡನ ಮನೆಯಿಂದನೂ ಹೆಂಗಾದರೂ ಮಾಡಿ ತಿಳ್ಕೊಂಡು ಮನೆ ದೇವರು ಅವ್ರಿಗೂ ಗೊತ್ತಿಲ್ಲ ಅಂದರೆ, ಎಷ್ಟೋ ಜನಕ್ಕೆ ಮನೆ ದೇವರು ಯಾವುದು ಅಂತ ಗೊತ್ತೇ ಇಲ್ಲ. ಅದಕ್ಕೆ ಕಾಡಾಟ ಶುರುವಾಗಿರುತ್ತೆ. ನಮಗೂ ಹಾಗೆ ಆಗಿರೋದು. ಹಾಗೆ ಮರೆತುಬಿಟ್ಟು ಕೂಡ ನೀವು ಯಾವತ್ತೂ ಮನೆ ದೇವರಿಗೆ ಎಷ್ಟೇ ವ್ರತ ಪೂಜೆ ಹವನ ಮಾಡಿದ್ರೂ ಸರಿ ಹೋಗಬೇಕಂದ್ರೆ ಮನೆ ದೇವ್ರನ್ನ ಮರೀಲಿಕ್ಕೆ ಹೋಗಬಾರ್ದು. ನಮ್ಮ ಮನೆ ದೇವರು ಮಲ್ಲಯ್ಯ. ಮಲ್ಲಯ್ಯನಿಗೆ ಮುಡುಪು ಕಟ್ಟಿಡಬೇಕು. ಯಾವ ದೇವರಿಗೆ ನೀವು ಯಾವ ವಾರ ಆಗಿರುತ್ತೆ ಅದಕ್ಕೆಲ್ಲ ಮುಡುಪು ಕಟ್ಟಿಡಬೇಕು. ದಯವಿಟ್ಟು ಬಿಡದೇನೆ. ನಾನಂತೂ ಒಂದೇನೋ ಸಂಕಲ್ಪ ಮಾಡಿಕೊಂಡು ಮುಡುಪು ಕಟ್ಟಿಟ್ಟಿದ್ದೆ. ಇದೊಂದು ನಾವು ದುಡ್ದಿರೋ ದುಡ್ಡಲ್ಲಿ ಅದಕ್ಕೆ ಹುಂಡಿ ಅಂತ ಒಂದು ಹಾಕಿಡಿ. ದೇವರಿಗೆ ಹುಂಡಿ ಯಾಕೆ ಹಾಕಿಟ್ಟಿರ್ತಾರೆ ಅಂದರೆ ಗೊತ್ತಲ್ಲ, ನಾವು ದುಡ್ದಲ್ಲಿ ಸ್ವಲ್ಪ ಹಾಕಿಬಿಡಬೇಕು. ಇದು ಒಂದು ಸ್ವಲ್ಪ ಸಂಕಲ್ಪ ಮಾಡಿ ಕಟ್ಟಿಟ್ಟಿದ್ದು ಒಂದು ವರ್ಷ ಆಯಿತು, ನನಗೆ ಅದು ನೆರವೇರಿದೆ. ನಾನು ಅದನ್ನು ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಸಂಕಲ್ಪ ಮಾಡಿ ಏನೇನು ಹಾಕಿ ಇದರೊಳಗೆ ಕಟ್ಟಿಟ್ಟಿದ್ದೀನಿ ಅಂತ. ತುಂಬಾ ರಿಸಲ್ಟ್ ಕೊಡುತ್ತೆ ಇದು, ಇಲ್ಲ ಅನ್ನೋಂಗಿಲ್ಲ. ನನಗೆ ಒಂದೇ ಒಂದೇ ಎರಡು ತಿಂಗಳಲ್ಲಿ ರಿಸಲ್ಟ್ ಕೊಡ್ತು. ಡೈಲಿ ಪೂಜೆ ಮಾಡ್ತಾ ಹೋಗಿದ್ದೀನಿ. ಇನ್ನೊಂದು ಸಂಕಲ್ಪ ಮಾಡಿಬಿಟ್ಟು ಅದನ್ನು ದೇವರಿಗೆ ತೀರಿಸ್ಬಿಟ್ಟು ಬರ್ತೀನಿ. ನಾವು ದುಡ್ದಲ್ಲಿ ದುಡ್ದು ದುಡ್ಡಲ್ಲಿ ಬರೀ ಮೂರು ರೂಪಾಯಿ ಹಾಕಿ ಹುಂಡಿಗೆ, ಮೂರು ರೂಪಾಯಿ ಐದು ರೂಪಾಯಿ ಬೆಸ ಸಂಖ್ಯೆ ಅಲ್ಲಿ ಹಾಕಿ ತುಂಬಾ ನೀವು ಕೋಟ್ಯಾಧಿಪತಿ ಆಗ್ತೀರಾ. ನನಗೆ ರಿಸಲ್ಟ್ ಅಂತೂ ಬರ್ತಾನೆ ಇದೆ. ಇದು ಇದು ಫಸ್ಟ್ ಹುಂಡಿ ಹಾಕ್ತಾ ಇರೋದು. ಅಷ್ಟು ಮನೆ ದೇವರಿಗೆ ಹಾಕ್ತಾ ನೆನೆಸಿ ಇದೆ. ನಿಮ್ಮದು ಯಾವುದು ಮನೆ ದೇವರು ವಾರ ಅದನ್ನು ನೆನೆಸಿ ಹಾಕಿ ದಯವಿಟ್ಟು ಮನೆ ದೇವರು ಹುಂಡಿನ ಮರೆಯೋಕ್ಕೆ ಹೋಗಬೇಡಿ. ದೇವಸ್ಥಾನದಲ್ಲಿ ಹುಂಡಿ ಯಾಕೆ ಇಟ್ಟಿರ್ತಾರೆ ಅದೇ ಥರನೇ ಅದೇ ನಾವು ದುಡ್ದಲ್ಲಿ ದುಡ್ಡು ಸ್ವಲ್ಪ ಹಾಕಬೇಕು ಅಂತ ಹುಂಡಿ ಇಟ್ಟಿರ್ತಾರೆ. ಅದಕ್ಕೆ ನಾವು ಮನೆಯಲ್ಲಿ ಹುಂಡಿ ಇಟ್ಟರೆ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಹೆಚ್ಚಾಗುತ್ತಾ ಅಂತ ಅನ್ಕೊ ಅನ್ ಅನ್ ನನಗಂತೂ ಆಗೇತಿ, ಇಲ್ಲ ಅನ್ನೋಂಗಿಲ್ಲ. ಅದಕ್ಕೆ ಸಿರಿ ಸಂಪತ್ತು ನಿಮಗೆ ಬೇಕು ಅಂದರೆ ನಿಮ್ಮ ಮನೆ ದೇವರಿಗೆ ಮರೀದೆ ಹುಂಡಿ ಹಾಕಿ ಮುಡುಪು ಕಟ್ಟಿ ಇಡಿ. ಮತ್ತು ಯಾವ ದೇವ್ರನ್ನೂ ಪೂಜಿಸಿ ಪರವಾಗಿಲ್ಲ, ಫಸ್ಟ್ ಮನೆ ದೇವರಿಗೆ ಪೂಜಿಸ್ತೇನೆ. ಬೇರೆ ದೇವ್ರ ಹತ್ರ ಹೋದ್ರೂ ನಿಮಗೆ ಯಾವುದೇ ಕಾರ್ಯ ಸಿದ್ಧಿ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನನ್ನ ಅನುಭವದ ಮಾತುಗಳಿವು. ನನಗೆ ತುಂಬಾ ಅನುಭವ ಆಗಿತ್ತು. ಯಾಕೆ ನಾನು ಯಾಕೆ ಹಿಂಗೆ ಆಗ್ತಾಯಿದೆ, ನಾನು ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಹವನ ಏನೇನೆಲ್ಲ ಮಾಡಿಸ್ದೆ, ನನಗೂ ತುಂಬಾ ಕಷ್ಟ ಇತ್ತು. ಆದ ಕಾರಣಕ್ಕೋಸ್ಕರ ಇಲ್ಲ ನಿಮ್ಮ ಮನೆ ದೇವ್ರನ್ನ ನೀವು ಮರ್ತಿದ್ದೀರ, ನಿಮ್ಮ ಮನೆ ದೇವರು ಏನಾದರೂ ಕೋಪ ಮಾಡಿಕೊಂಡ್ರೆ ಸಾಕು, ನಿಮಗೆ ಒಳ್ಳೆ ರಿಸಲ್ಟ್ ಬರಬೇಕಪ್ಪ ಅಂದರೆ ಮನೆ ದೇವ್ರನ್ನ ಮಿಸ್ ಮಾಡ್ಕೊಳ್ಳಾರ್ದೆ ಉಂಡೆ ಹಾಕಿ. ಉಂಡೆ ಎಷ್ಟು ಕಡಿಮೆ ಇಲ್ಲ, ಅಟ್ಲೀಸ್ಟ್ ಒಂದು ರೂಪಾಯಿನಾದರೂ ಹಾಕಿ ನಿಮ್ಮ ಮನೆ ದೇವ್ರಿಗೆ. ನನಗೆ ಈಗ ಹಾಕಿ ಆರು ತಿಂಗಳಿಗೆ, ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ ತುಂಬಲಿ ಉಂಡೆ, ಪರವಾಗಿಲ್ಲ. ಆವಾಗಲೇ ಹಾಕಿ ಒಂದು ಒಂದು ರೂಪಾಯಿನೂ ಎತ್ತಿಡೋಕ್ಕಾಗಲ್ಲ ಅಂತಂದರೆ ದುಡಿದ ದುಡ್ಡಲ್ಲಿ ಅವ್ನು ಹೇಗೆ ಕೊಡ್ತಾನೆ ಹೇಳು ಭಗವಂತ. ವಾಪಸ್ ನಮಗೆ ಒಂದು ರೂಪಾಯಿಗೆ ಒಂದು ಕೋಟಿಯಷ್ಟು ಬೆಲೆ ಬೆಲೆ ಬಾಳೋಷ್ಟು ವಸ್ತುಗಳನ್ನು ಕೊಡ್ತಾನೆ, ನಮಗೆ ದುಡ್ಡು ಕಾಸುಗಳನ್ನು ಕೊಡ್ತಾನೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ದೇವ್ರಿಗೆ ಸಮಾಧಾನ ಮಾಡಲಿಲ್ಲ ಅಂದರೆ ನಮ್ಗೆ ಹೇಗಾಗತ್ತೆ ಹೇಳಿ. ಆಮೇಲೆ ದೇವ್ರ ಕ್ಲೀನೆಸ್ಸಾಗಿ ತೊಳಿತಿರಬೇಕು. ನಾವು ಹೇಗೆ ಮೇಕಪ್ ಹಾಕ್ತಿರ್ತೀವಿ ಹಾಗೆಲ್ಲ ಕ್ಲೀನೆಸ್ಸಾಗಿ ತೊಳಿಬೇಕು. ನಾನು ವರಮಹಾಲಕ್ಷ್ಮಿ ಚರಗಿದಿದು ತುಂಬಾ ಕಾಯಿ ಚರಗಿ ಸಿಗ್ತಿದ್ವು, ಒಂದು ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಬೇಕಾದರೆ. ಆ ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದು ನಮ್ಮ ಮನೆ ದೇವರು ಮಲ್ಲಯ್ಯ, ಯಾದಗಿರಿ ಹತ್ರ ಶಾಪುರ್ ಶಿವಪುರ ಹತ್ರ ಇದೆ ನಮ್ಮ ಮನೆ ದೇವರು. ನಾವು ಹೋಗಿಬಿಟ್ಟು ಬರ್ತಾ ಇರ್ತೀವಿ ದೇವ್ರಿಗೆ. ನನ್ನ ನಂತರ ಗೊತ್ತಾಯಿತು, ಮನೆ ದೇವ್ರಿಗಿಂತ ಮೊದಲು ಯಾವುದೂ ಅಲ್ಲ, ಮೊದಲು ಮನೆ ದೇವರೇ. ನಾನು ದಿನಾ ಮನೆ ದೇವ್ರನ್ನ ನೆನೆಸ್ಬಿಟ್ಟು ಹೇಳ್ತೀನಿ, ಬೇರೆ ದೇವ್ರನ್ನೂ ನೆನೆಸಿ ಬೇಡ ಅನ್ನಲ್ಲ, ಮ ಫಸ್ಟು ಮನೆ ದೇವರು.